ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ. ಇವತ್ತು ಪರಿಹಾರದ ಪೂಜೆ ಬಂದು ಎಕ್ಕದ ಗಿಡ ಇಲೆ ದೀಪ. ಎಕ್ಕದ ಗಿಡ ಬಗ್ಗೆ ತುಂಬ ನಾನು ಹೇಳಿದ್ದೀನಿ. ಆ ಬೇರಿಂದ ಎಷ್ಟು ಸಮಸ್ಯೆ ಒಳ್ಳೆಯದು ಇದೆ. ಇನ್ನೊಂದು ಬಂದು ಆ ಇಲೆ ದೀಪದಿಂದ ಎಷ್ಟು ಒಳ್ಳೆಯದಾಗಿದೆ ಭಕ್ತರಿಗೆ. ಈ ಥರ ಒಂದೊಂದು ವಿಶೇಷಕ್ಕೂ ಎಕ್ಕದ ಇಲೆ ದೀಪದಲ್ಲಿ ಅಷ್ಟೊಂದು ವಿಶೇಷ ಇರುತ್ತೆ. ತಮಗೆ ಎಲ್ರಿಗೂ ಗೊತ್ತು, ಎಕ್ಕದ ಗಿಡದ ಹೂವು ಗಣಪತಿಗೆ ತುಂಬ ಇಷ್ಟವಾದದು ಅಂತ. ಅದೇ ಥರ ಇಲೆನಲ್ಲಿ ಋಷಿಗಳು ಅಷ್ಟು ವಿಶೇಷವಾಗಿ ಬರೆದಿಟ್ಟಿದ್ದಾರೆ. ಅಂತಹ ಶಕ್ತಿ ಒಂದು ಇಲೆ ದೀಪದಲ್ಲಿ ಇರುತ್ತೆ. ಈಗ ಒಂದೊಂದು ಕೆಲಸವು ತಮಗೆ ತಡೆ ಆಗ್ತಾ ಇದೆ. ಯಾವುದೇ ಕಾರ್ಯಗಳು ಮಾಡಿದ್ರೂ ಅದು ತಡೆಗಳು ತುಂಬ ಹೆಚ್ಚಾಗ್ತಾ ಇದೆ. 99% ನಮಗೆ ನಾವು ಕಷ್ಟಪಟ್ಟು ದುಡಿತೀವಿ, ಆದರೆ ಆ 1%ಅಲ್ಲಿ 99% ನಾವು ಎತ್ತಿದ ಕೆಲಸ ಆಗ್ತಾ ಇಲ್ಲ. ಎಲ್ಲ ಕಾರ್ಯಗಳು ತಡೆ. ಮನೆ ಕಟ್ಟಬೇಕು, ವಾಹನ ಇಸ್ಕೋಬೇಕು, ಎಂತಹ ಸಮಸ್ಯೆ ಇರಲಿ ಅದನ್ನು ಮುಂದುವರಿಯೋಕ್ಕಾಗ್ತಾ ಇಲ್ಲ. ಮನೆ ಖಾಲಿ ಇದೆ, ಯಾರೂ ಬರ್ತಾ ಇಲ್ಲ, ಏನಾದರೂ ಒಂದು ತಡೆ ಆಗ್ತಾ ಇದೆ, ನಾವು ಏನೇ ಮಾಡಿದ್ರೂ ಆಗ್ತಾ ಇಲ್ಲ. ಆ ಥರ ಇರೋರು ತಪ್ಪದೇ ಈ ಪೂಜೆಯನ್ನು ಮಾಡಿ. 48 ದಿವಸ, 48 ದಿವಸ ಎಕ್ಕದ ಗಿಡ ಇಲೆ ದೀಪ ಗಣಪತಿಗೆ ಪೂಜೆ ಮಾಡಿ, ಲಕ್ಷ್ಮೀದೇವಿನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಸೂರ್ಯ ಭಗವಾನ್ ದೇವರನ್ನ ನೆನೆಸ್ಕೊಂಡು ಸೂರ್ಯನ ನೋಡಿ ತಾವು ಪ್ರಾರ್ಥನೆ ಮಾಡಬೇಕು. ಮೊದಲು ಗಣಪತಿಗೆ ಎಕ್ಕದ ಗಿಡದ ಇಲೆ 2 ತಗೋಲಿ, ಅರ್ಶಿನ ಕುಂಕುಮ ಇಟ್ಟು ಮಣ್ಣಿನ ದೀಪ 2, ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ. ಲಕ್ಷ್ಮೀದೇವಿ ಹತ್ರ ಕೈಯಲ್ಲಿ ವಿಲಿದ ಎಲೆ, ಅಡಿಕೆ 2, ಅರ್ಶಿನ ಕುಂಕುಮ, ಒಂದು ಕಾಯಿನು, ಲಾವಂಚ ಬೇರು, ಅರ್ಶಿನ ಕಡ್ಡಿ ಇದು ಇಟ್ಟು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಳ್ಳಿ. ಮಹಾಲಕ್ಷ್ಮಿ ಹತ್ರ ಬೇಡ್ಕೊಂಡು ಆ ವಿಲಿದ ಎಲೆ ಹಾಗೆ ಲಕ್ಷ್ಮೀ ಪಾದದಲ್ಲಿ ಇಡಬೇಕು. ಪ್ರಾರ್ಥನೆ ಮಾಡಿದ ತಕ್ಷಣ ಸೂರ್ಯ ದೇವರನ್ನ ನೋಡಿ, ಅಪ್ಪ ನನಗೆ ಈ ಕೆಲಸವನ್ನು ಆಗಬೇಕು, ತಡೆಗಳು ಇರಬಾರ್ದು, ನಾನು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಎಲ್ಲ ಕಾರ್ಯ ಸಿದ್ಧಿಯಾಗಬೇಕು ಅಂತ. ತಮಗೆ ಈಗ ಏನಾದರೂ ಒಂದು ಕೋರಿಕೆ ಇರುತ್ತೆ, ಕೆಲಸ ಬೇಕು, ಇಲ್ಲ ತಾವು ಮಾಡಿರೋ ಕೆಲಸ ಸಕ್ಸಸ್ ಆಗಬೇಕು, ಮದುವೆ ತಡೆ, ಪುತ್ರಭಾಗ್ಯ ತಡೆ, ಎಂತಹ ಕೆಲಸ ಮಾಡೋಕ್ಕೋದ್ರೂ ತಡೆ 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 ಆಗ್ತಾ ಇದೆ, ನನಗೆ ಈ ಕೆಲಸ ಖಂಡಿತ ಆಗಲೇಬೇಕಂತ ಒಂದು ಕೋರಿಕೆ ತಾವು ಮನಸ್ಸಲ್ಲಿ ಬೇಡ್ಕೊಳ್ಳಿ. ಗಣಪತಿ, ಲಕ್ಷ್ಮೀದೇವಿ, ಸೂರ್ಯದೇವರು ಮೂವರನ್ನ ನೆನೆಸ್ಕೊಳ್ಳಿ. 48 ದಿವಸ ನಾನ್ ವೆಜ್ ಅವಾಯ್ಡ್ ಮಾಡಿ ವೆಜಿಟೇರಿಯನ್ ಆಗಿ ಇರ್ರಿ. ಇನ್ನೊಂದು ಬಂದು ಹೆಣ್ಣುಡುಗಿ ಪೀರಿಯಡ್ ಟೈಮಲ್ಲಿ 7 ಡೇಸ್ ಪೂಜೆ ಮಾಡಂಗಿಲ್ಲ. 8ನೇ ದಿವಸ ತಾವು ಸ್ನಾನ ಮಾಡಿ, ಇವಾಗ 10 ದಿವಸ ಆಯಿತು, 11ನೇ ದಿವಸ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಆ 7 ದಿವಸ ಬಿಟ್ಬಿಡಿ. 8ನೇ ದಿವಸ 10 ದಿವಸ ನಾನು ಮಾಡಿದ್ದೀನಿ ಅಂದರೆ ಅದು ಹಂಗೆ ಕಂಟಿನ್ಯೂ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. 48 ದಿವಸದಲ್ಲಿ ತಾವು ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿಯಾಗುತ್ತೆ. ಓಂ ಗಂ ಗಣಪತಿಯೇ ನಮೋ ನಮಃ ಮಂತ್ರವನ್ನು ಹೇಳಿ, ಓಂ ಮಹಾಲಕ್ಷ್ಮೀ ದೇವಿಯೇ ನಮೋ ನಮಃ, ಓಂ ಸೂರ್ಯದೇವಾಯ ನಮೋ ನಮಃ ಅಂತ ಈ ಮಂತ್ರವನ್ನು 51 ಸರಿ, 108 ಸರಿ, ನಿಮ್ಮ ಮನಸ್ಸಿಗೆ ಎಷ್ಟು ಬೇಕಾದರೂ ಮನಸ್ಸಲ್ಲಿ ಈ ಮಂತ್ರವನ್ನು ಹೇಳಿ. ನಾಮಾವಳಿ ಹೇಳಿದ ತಕ್ಷಣ ಲಕ್ಷ್ಮೀದೇವಿಗೆ ಕೈಯಲ್ಲಿ ವಿಲಿದ ಎಲೆ ಇಟ್ಟಿದ್ದೀರಲ್ಲ, ಅದನ್ನ ಇಟ್ಟು ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಒಂದ್ ದಿವಸ ಬಿಟ್ಟು ಒಂದ್ ದಿವಸ ವಿಲಿದ ಎಲೆ ಚೇಂಜ್ ಮಾಡ್ತಾ ಇರಿ, ಒಣಗೋಗ್ಬಾರ್ದು. ಅದರಿಂದ ಅಲೆ ವಿಲಿದ ಎಲೆ ಬಂದು ಗಿಡಕ್ಕೆ ಹಾಕ್ಬೇಡಿ. ಈ ತರ ತಪ್ಪದೇ ತಾವು ಪ್ರಾರ್ಥನೆ ಮಾಡ್ಕೊಂಡು ಬಂದ್ರೆ ಖಂಡಿತ ನೀವು ನೆನ್ಸ್ಕೊಂಡಿರೋ ಕಾರ್ಯ ಸಿದ್ಧಿ ಆಗುತ್ತೆ. ತುಂಬಾ ವಿಶೇಷವಾದ ಪೂಜೆಗಳು ಗಣಪತಿಗೆ ಎಕ್ಕದ ಗಿಡದ ಇಲೆ ಬಗ್ಗೆ ಹೇಳಿದ್ದೀನಿ. ಎಕ್ಕದ ಗಿಡದ ಇಲೆ ದೀಪ ಪ್ರತಿ ಸೋಮವಾರ ಹಚ್ಕೊಂಡ್ ಬಂದ್ರೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಜ್ಞಾನಶಕ್ತಿ ಬರುತ್ತೆ ಅಂತ. ಅದೇ ತರ ತಡೆಗಳಾಗಿರೋ ಕಾರ್ಯಗಳು ಸಿದ್ಧಿಯಾಗಕ್ಕೆ ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಮಾಡಿ ನೋಡಿ. ಶಿವಾಯ ನಮಃ.